ಥ್ರೋಬಾಲ್ ನೋಡ್ರಿ ಗೆಳೆಯರದು ಹೆಂಗ್ ನಡೀತದ ಗೇಮ್. ಅಬ್ಬಬ್ಬಬ್ಬಬ್ಬ, ಭಾಳ ಜೋರ ಐತದ. ಹೇ, ಬಿರ್ಸಿಗೆ ಬಿತ್ತದ ಆಟ. ಏ, ಆ ಗೆಳೆಯರು ಗೆದ್ರು. ಥ್ರೋಬಾಲ್ ನೋಡ್ರಿ ಹೆಂಗೈತಿ. ಹೇ ಹ್ಮ್ ಬೀಳಿ. ಏನ್ರಿ, ಎರಡನೇ ಪಾಯಿಂಟ್ನು ಆ ಟೀಮಿಗೆ ಹೋಯ್ತು. ನೋಡಮ್ ಇದ್ರಾಗ ಯಾರು ಜಯಶಾಲಿ ಆ ತರದ್ ನೋಡಮ್ ಗೆಳೆಯರೆ. ಲೇಡೀಸ್ ಥ್ರೋಬಾಲ್ ಐತಿ ಇದು ಗೇಮ್. ಹ್ಮ್ ಮತ್ತೆ ಮೂರನೇ ಕಂಟಿನ್ಯೂಸ್ಲಿ ಮೂರನೇ ಪಾಯಿಂಟ್ ಆ ಟೀಮಿಗೆ.
ಸತತ ಮೂರು.
ಮತ್ತೆ ಚಾಲು. ಏ, ಕಂಟಿನ್ಯೂಸ್ಲಿ ನಾಲ್ಕನೇ ಪಾಯಿಂಟ್ ಆ ಟೀಮಿಗೆ.
ಥ್ರೋಬಾಲ್
ಥ್ರೋಬಾಲ್, ವಾಲಿಬಾಲೇ ಥ್ರೋಬಾಲ್ನ್ಯಾಗ ಬಂದದ ಈಗ ಕನ್ವರ್ಟ್ ಆಗಿ. ನೋಡು, ನಾಲ್ಕನೇ ಐದನೇ ಪಾಯಿಂಟ್ ಯಾರಿಗೆ ಹೋಗ್ತೈತಿ? ಓ ಹೋ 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 ಹೋ, ಮತ್ತೆ ಮತ್ತೆ ಆ ಟೀಮಿಗೆ ಪಾಯಿಂಟು. ಸತತವಾಗಿ ನಾಲ್ಕು ಪಾಯಿಂಟು.
Ground change.
Ground change ಆಗಿದೆ, ನೋಡೋಣ ಏನಾಗುತ್ತೆ. ನಾವು ಸ್ವಲ್ಪ ಲೇಟ್ ಮಾಡಿ ಬಂದೀವಿ, ಅರ್ಧ ಗೇಮ್ ಆಗ್ಯದ, ಈಗ ಬಂದೀವಿ.
Welcome ಚಾಲು ಪೂರ.
ಅಲ್ಲಿ ಮೇ ಅದ್ರಾಗೊಮ್ಮೆ ನಿನ್ನೆ ರಾತ್ರಿ ನಮ್ಮ ಸಿಂದಗಿ ಒಳಗೆ ಭೂಕಂಪ ಸ್ವಲ್ಪ ಕಂಪನಿ ಆಗಿದೆ, ಸ್ವಲ್ಪ ಗಡಗಡ ಗುಡುಗುಡು ಆಗಿತ್ತು ನಿನ್ನೆ.
ಶಿರ್ಸಲ ಸ್ಥಾಯಿ ಸಮಿತಿ ಅಧ್ಯಕ್ಷರು ಇದ್ದ.
ನಮ್ಮ ಸಿಂದಗಿಯಲ್ಲಿದ್ದಂತಹ
ಸ್ಥಾಯಿ ಸಮಿತಿಯ ಅಧ್ಯಕ್ಷ
ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಸಿರ್ಸೆಲ್ ಬೀರ್ಗೊಂಡವರು, ಯಾಕಂದ್ರೆ ಅವರು ವಾಲಿಬಾಲ್ ದೊಡ್ಡ ಕ್ರೀಡಾಪಟುನು ಅದಾರ ಅವರು.
ಅಂಪೈರ್.
ಚಾಲು ಆಗಿದೆ ಎರಡನೇ ರೌಂಡ್. ನೋಡೋಮ ಇದ್ರೊಳಗೆ ಯಾರು ಜಯಶಾಲಿ ಆ ಥರ ಅವರಿಗೆ ವಿನ್ ಐತಿ. ಮತ್ತೆ ಚಾಲು ಆಯ್ತು. ಫಸ್ಟ್ ಪಾಯಿಂಟ್ ಅಪೋಸಿಟ್ ಟೀಮ್. ಮನ್ಯಾಗ ಏನು ಸೋತಿರಲ್ಲ ಪಾಯಿಂಟ್ಗಳು, ಆ ಟೀಮಿಗೆ ಪಾಯಿಂಟ್ ಚಾಲು ಆಗಿವೆ. ನಾವು ಸಣ್ಣವ್ರಿದ್ದಂಗಂತೂ ಇದು ಆಡಿಲ್ ಗೆಳೆಯರೆ, ಇದು ಆಟ ಈಗ ಚಾಲು ಆಗ್ಯದ ಕಾಣತ್ತ. ಇದು ಚಾಲು ಚಾಲು. ಓ ಹೋ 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 ಹೋ, ಅಪೋಸಿಟ್ ಟೀಮಿಗೆ ಮತ್ತೆ ಪಾಯಿಂಟ್, ಮತ್ತೆ ಜಯಶಾಲಿ ಆಗಿದ್ದ ಟೀಮಿಗೆ ಪಾಯಿಂಟ್ ಬಂದಿದೆ.
ಕಬಡ್ಡಿ ಕಬಡ್ಡಿ ಇದಕ್ಕಿಂತ ಚಲೋ.
ನೋಡ್ರಿ, ಇದೊಂದು ದಂಡಿಗೆ ಹಚ್ಚಿ ಮುಂದೆ ಹೋಗಮು. ಮತ್ತೆ ಚಾಲು ಸರ್ವಿಸ್ ಈಚಿ ಕಡೆ, ಮತ್ತೆ ಅಚ್ಚಿ ಕಡೆ. ಓ ಹೋ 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 ಹೋ, ಇದು ಟೀಮ್ ಸ್ವಲ್ಪ ಸ್ಟ್ರಾಂಗ್ ಐತಿ ನೋಡ್ರಿ. ಸ್ಟ್ರಾಂಗ್ ಅಂದ್ರೆ ಸ್ಟ್ರಾಂಗ್ ಐತಿ, ಸ್ವಲ್ಪ ಫುಲ್ ಆಕ್ಟಿವ್ ಟೀಮ್ ಐತಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ. ಫುಲ್ ಮಜಾ ಬರ್ತದೆ ವಿಡಿಯೋದಾಗ, ಯಾಕಂದ್ರ ಆಟನೇ ಹಂಗೆ ಇರ್ತದ. ಆ ಟೀಮಿಗೆ ಒಂದು ಪಾಯಿಂಟ್ ಹೋಗ್ಯದ ನೋಡ್ರಿ. ಒಳ್ಳೆ ಆಟ ಐತಿ ಥ್ರೋಬಾಲ್ ಆಟ. ಈಗ ಅತಿ ಹೆಚ್ಚು ಬೆಳಕಿಗೆ ಬಂದದ. ಮೊದಲು ಈ ರೀತಿಯಾಗಿದ್ದಿದ್ದಿಲ್ಲ. ವಾಲಿಬಾಲ್ ವಾಲಿಬಾಲ್ ಭಾಳ ನೋಡ್ತಿರ ಜನ. ಹ್ಮ್ ಒಳ್ಳೆ ಭಾರ ಭಾರವ ಭಾರ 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 ಹೋಯ್ತು ಬಾಲ್.
ಹ್ಮ್ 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 ಇಲ್ಲ, ಫಾಲ್ ಆಗಿದೆ ಗೇಮ್ ಅದು.
Double touch.
Double touch. Okay, service ಚಾಲು, ಥ್ರೋ ಸರ್ವಿಸ್. ಓಕೆ, ಮತ್ತೆ ಇವ್ರ ಕಡೆ ಪಾಯಿಂಟ್. ಓಕೆ, thank you ಗೆಳೆಯರೆ.